ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಡಾಕ್ಟರ್ ಎಂಆರ್ ಕೋಳ್ಯಾಳ್ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ಶಿಬಿರ. ತಾಳಿಕೋಟೆ ಪಟ್ಟಣದ ಹಿರಿಯ ವೈದ್ಯ ದಿವಂಗತ ಡಾಕ್ಟರ್ ಎಂಆರ್ ಕೋಳ್ಯಾಳ್ ಅವರ ಇಪ್ಪತ್ನಾಲ್ಕನೇ ವರ್ಷದ ಸ್ಮರಣಾರ್ಥವಾಗಿ ಅವರ ಕುಟುಂಬದ ವೈದ್ಯರು ಮಾರ್ಚ್ ಹತ್ತರಂದು ತಮ್ಮ ಮೂರು ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ಉಚಿತ ಆರೋಗ್ಯ ತಪಾಸಣೆ ನಡೆಸಿದರು. ಈ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ನಜೀರ್ ಅಹಮದ್ ಕೋಳ್ಯಾಳ್ ಅವರು, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಾವು ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಈ ಒಂದು ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸ್ತಾ ಇದ್ದೇವೆ. ಇವತ್ತು ನಮ್ಮ ಮೂರು ಆಸ್ಪತ್ರೆಗಳಲ್ಲಿ ಕುಟುಂಬದ ನಾಲ್ಕು ಜನ ವೈದ್ಯರು ಉಚಿತವಾಗಿ ಸೇವೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ವರ್ಷ ಇಪ್ಪತ್ತೈದನೇ ಸ್ಮರಣಾರ್ಥವಾಗಿ ಒಂದು ವಿಶೇಷ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಿದ್ದೇವೆ ಅಂತ ಅವರು ತಿಳಿಸಿದರು. ಇಂದಿನ ಶಿಬಿರದ ಸದುಪಯೋಗವನ್ನು ಸಾರ್ವಜನಿಕರು ಮಾಡಿಕೊಂಡಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವೈದ್ಯರಾದ doctor R M Kolyal, doctor Shrimati N R Kolyal, doctor Shrimati T N Kolyal, doctor Akbar Kolyal ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಇದ್ದರು. ವರದಿ ಬಂದಿ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಯಾವ ಮಾತಾಡ್ಸೋಣ ಪೇಷಂಟ್ ಮಾತಾಡ್ಸು ಮಾತಾಡ್ಸ್ಬೇಕು ಪೇಷಂಟ್.
ಸರ್, ಡಾಕ್ಟರ್ ಕೋಳ್ಯಾಳ ಡಾಕ್ಟರ್ ಅವರು ತಂದೆಯವರ ಉಚಿತ ಸೇವೆಯನ್ನು ಮಾಡಾಕ್ತಾ ಇದ್ದಾರೆ. ಇದು ವರ್ಷ ವರ್ಷ ಇದೇ ಥರ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಎರಡು ಮೂರು ವರ್ಷ ಈ ಥರ ಸಿಕ್ಕೈತೆ ನಮಗೆ. ಚಲೋ ಒಳ್ಳೆ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಇವತ್ತು ಉಚಿತ ಫ್ರೀಯಾಗಿ ನೋಡಾಕ.
ಆತ್ಮೀಯರಿಗೆ ನಮಸ್ಕಾರ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಸತತವಾಗಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ನಾವು ಮೂರು ಆಸ್ಪತ್ರೆಯಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡುತ್ತಾ ಬಂದಿದ್ದೇವೆ. ಅದೇ ಪ್ರಕಾರವಾಗಿ ಈ ವರ್ಷವೂ ಕೂಡ ದಿನಾಂಕ ಹತ್ತು ಮೂರು ಎರಡು ಸಾವಿರ ಇಪ್ಪತ್ತೈದು ಸುಮಾರತ್ತ ಅಂದರೆ ಇವತ್ತು ಮೂರು ಆಸ್ಪತ್ರೆಗಳಲ್ಲಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಮೂರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡಲು ಬಯಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲ ಅದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ನಿಮ್ಮ ಕುಟುಂಬದ ಎಷ್ಟು ವೈದ್ಯರು ಅಂತ ಕೆಲಸ ಮಾಡ್ಲಿಕ್ಕೆ?
ಈ ಮೂರು ಆಸ್ಪತ್ರೆಯಲ್ಲಿ ನಾವು ನಾನು ಮತ್ತು ನಮ್ಮ ಧರ್ಮಪತ್ನಿ ಮತ್ತು ನಮ್ಮ ಸಹೋದರರಾದಂಥ ಆರ್ ಎಂ ಕೊಳ್ಳವರು, ಅವರ ಧರ್ಮಪತ್ನಿಯವರು ಎಲ್ಲರಿಗೂ ನಾವು ಈ ಸೇವೆಯಲ್ಲಿ ನಿರತರಾಗಿದ್ದೇವೆ. ಆಮೇಲೆ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ನಾವು ಈ ವೈದ್ಯಕೀಯ ಸೇವೆಯನ್ನು ಉಚಿತವಾಗಿ ಕೊಡಲು ಬಯಸ್ತಾ ಇದ್ದೇವೆ. ಈ ಮೊದಲು ಕಣ್ಣಿನ ಒಂದು ಉಚಿತ ವೈದ್ಯಕೀಯ ತಪಾಸಣೆ ಡಾಕ್ಟರ್ ಕುರುಗೋಡ್ ಅವರಿಂದ ಮಾಡಿಸಿದ್ವಿ ಒಂದು ಎರಡು ಮೂರು ಸಲ. ಆಮೇಲೆ ಉಚಿತವಾಗಿ general surgery, E N T, ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಆಮೇಲೆ ಬಿ ಪಿ ಶುಗರ್ ಇದ್ದಂಥವರಿಗೆ, ಈ ಥರ ಒಂದು ಪ್ರತಿ ವರ್ಷ ಆ, ಈ ಸೇವೆಯನ್ನು ನಾವು ಮಾಡಲು ಬಯಸ್ತಾ ಇದ್ದೇವೆ.
ಇವಾಗ ಮುಂದಿನ ವರ್ಷ ಇಪ್ಪತ್ತೈದು ವರ್ಷಗಳಾಗ್ತಾ ಇದೆ. ಆ ಸಂದರ್ಭದಲ್ಲಿ ಏನಾದರೂ ದೊಡ್ಡ ಕಾರ್ಯಕ್ರಮ?
ಆ, ಇದನ್ನ ನಾವು ಬೃಹತ್ ಒಂದು ಒಂದು ಆರೋಗ್ಯ ಮೇಳವನ್ನು ಮಾಡಬೇಕಂತ ನಾವೆಲ್ಲ ಆಸೆ ಪಟ್ಟಿದ್ದೇವೆ. ನಮ್ಮೆಲ್ಲರ ಸಹಕಾರದಿಂದ ಅದನ್ನು ಇಪ್ಪತ್ತೈದು ವರ್ಷಕ್ಕೆ ನಾವೆಲ್ಲ ಒಂದು ದೊಡ್ಡ ಒಂದು ದೊಡ್ಡದಾದಂಥ ಒಂದು ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಮಾಡಲು ಮಾಡಲು ಬಯಸ್ತಾ ಇದ್ದೇವೆ.